Activity book 2023-24ರಲ್ಲಿ ಈ ದಿನ 7th second language ಇಂಗ್ಲೀಷ್ನಲ್ಲಿ ಥರ್ಡ್ ಯೂನಿಟ್ನ ಕೀ ಆನ್ಸರ್ಸ್ಗಳನ್ನು ನೋಡುವ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. 7ನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಇಂಗ್ಲೀಷ್, ಸಮಾಜ ವಿಜ್ಞಾನ, ಹಿಂದಿಯಲ್ಲಿ ವಿಡಿಯೋಗಳು ಬರ್ತಾ ಇದ್ದಾವೆ, ಅವುಗಳನ್ನು ನೋಡಿ ಅಂತ ಹೇಳ್ತಾ ಲರ್ನಿಂಗ್ ಔಟ್ಕಮ್ ಥರ್ಡ್ದಲ್ಲಿ ಇರ್ತಕ್ಕಂಥ ಫಸ್ಟ್ ಆಕ್ಟಿವಿಟಿ ಏನು ಮಾಡಬೇಕು, ರೋಲ್ ಪ್ಲೇ ಮಾಡಬೇಕು. ಸೊ ಆಲ್ರೆಡಿ ಇಲ್ಲಿ ರೋಲ್ ಪ್ಲೇ ಕಾರ್ಡ್ಗಳನ್ನು ಕೊಟ್ಟಿದ್ದಾರೆ. ಸೊ ಟೀಚರ್ಸ್ಗಳಿಗೆ ನಿಮ್ಮ ಅಸೈನ್ ಮಾಡ್ತಾರೆ, ಅದನ್ನು ತಗೊಂಡು ನೀವು ರೋಲ್ ಪ್ಲೇಯನ್ನು ಮಾಡಿ. ನೆಕ್ಸ್ಟ್ 3.2ದಲ್ಲಿ ಏನಿದೆ ಅಂತಂದರೆ ಇಲ್ಲಿ ಡೈಲಾಗ್ಸ್ಗಳಿದಾವೆ, ಅವುಗಳನ್ನು ಓದಬೇಕು ಮತ್ತು ರೋಲ್ ಪ್ಲೇಗಳನ್ನು ನೀವು ಏನು ಮಾಡಬೇಕು, ಡಿಫ್ರೆಂಟ್ ಆಗಿರ್ತಕ್ಕಂಥ ರೋಲ್ಸ್ಗಳನ್ನು ಮಾಡಬೇಕು. ನಿಮ್ಮ ಟೀಚರ್ಸ್ ನಿಮಗೆ ಗೈಡ್ಗಳನ್ನು ಮಾಡ್ತಾರೆ. ಸೇಮ್ ಇದೆ ಆಕ್ಟಿವಿಟಿ 3.3ದಲ್ಲಿನೂ ಕೂಡ. ಇಲ್ಲಿನೂ ಇನ್ಯಾಕ್ಟ್ಗಳನ್ನು ಡೈಲಾಗ್ಸ್ಗಳನ್ನು ತಗೊಂಡು ಏನು ಮಾಡಬೇಕಾಗ್ತದೆ, ರೋಲ್ ಪ್ಲೇಗಳನ್ನು ಮಾಡ್ತಕ್ಕಂಥದ್ದು ತುಂಬ ಈಸಿಯಾಗಿರ್ತಕ್ಕಂಥದ್ದು. ಇನ್ನು ಆಕ್ಟಿವಿಟಿ 3.4ದಲ್ಲಿ ಏನಿದೆ ಅಂತಂದರೆ ಇಲ್ಲಿ listen to the story of Neerja Bhanot and complete the dialogues with the help of the clues given ಅಂತ ಇದೆ. ಸೊ ಈ ಚೌಕದಲ್ಲಿ ಬಾಕ್ಸಸ್ಸಲ್ಲಿ ಎಲ್ಲ ಕ್ಲೂಸ್ ಇದಾವೆ, ಕರೆಕ್ಟ್ ಆಗಿರ್ತಕ್ಕಂಥದ್ದನ್ನ ಚೂಸ್ ಮಾಡಿ ಬರಿಬೇಕಿತ್ತು. ಸೊ ಫಸ್ಟ್ ಸೆಂಟೆನ್ಸಲ್ಲಿ ಹರ್ಟ್ ಎನಿಬಡಿ ಅಂತ ಇದೆ, please don't hurt anybody. Second, go and get all the passports of American passengers ಆಗಬೇಕು. Next, they will kill the Americans if we give them the passports ಅಂತ ಬರಿಬೇಕು. No, we will hide the passports of American passengers ಅಂತಕ್ಕಂಥದ್ದಾಗಬೇಕು. ಇಲ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಅಂತ ಆಗಬೇಕು. So there are 3 children, last one is the clue plan ಅಂತಕ್ಕಂಥದ್ದನ್ನು ಬರೀರಿ. ಇನ್ನು ಆಕ್ಟಿವಿಟಿ 3.5ನ ನಿಮ್ಮ ಟೀಚರ್ಸ್ ನಿಮಗೆ ಏನು ಮಾಡ್ತಾರೆ, ಅದನ್ನು ಅಸೈನ್ ಮಾಡ್ತಾರೆ, ಗೈಡ್ ಮಾಡ್ತಾರೆ. 3.6ದಲ್ಲಿ ಇರ್ತಕ್ಕಂಥದ್ದು ಡೈಲಾಗ್ಸ್ಗಳಿದಾವೆ, ಇವುಗಳನ್ನು ನೀವು ಸ್ಕಿಟ್ ಮಾಡಬೇಕಾಗ್ತದೆ. ಸ್ಕೂಲ್ ಅಸೆಂಬ್ಲಿಯಲ್ಲಿ ಅವುಗಳನ್ನು ಪ್ರೆಸೆಂಟೇಷನ್ಸ್ಗಳನ್ನು ಕೊಡಲಿಕ್ಕೆ ಹೇಳಿದ್ದಾರೆ. ಇಷ್ಟೆಲ್ಲ ಆದಮೇಲೆ 3.7ದಲ್ಲಿ ಏನು ಮಾಡಿದ್ದಾರೆ ಅಂದರೆ ಪಿಕ್ಚರ್ಗೆ ಸಂಬಂಧಪಟ್ಟಂತೆ ಕ್ಲೂಸ್ ಇದಾವ, ಅವುಗಳನ್ನು 4 to 5 ಸೆಂಟೆನ್ಸಲ್ಲಿ ಬರೀಲಿಕ್ಕೆ ಹೇಳಿದ್ದಾರೆ. ಫಸ್ಟಲ್ಲಿ ಅವರು ಇಂಡಿಪೆಂಡೆನ್ಸ್ ಡೇ ಬಗ್ಗೆ ಕೊಟ್ಟಿದ್ದಾರೆ. ಸೆಕೆಂಡ್ ಇಲ್ಲಿ ಗಾಂಧಿ ಜಯಂತಿ ಇದೆ, ಮತ್ತು ಈ ಕಡೆ ಮುಂದೆ ಕ್ಲೂಸ್ ಇದಾವ. Gandhi Jayanti, 2 October, father of nation, Satyagraha, freedom fighter, truth and non violence ಅಂತಿದೆ. ಅವುಗಳನ್ನೇ ಬಳಸಿ ಒಂದು ಪ್ಯಾರಾಗ್ರಾಫ್ ಆಗಿ ಬರಿಬೇಕಿತ್ತು. ಸೊ ಏನು ಬರಿತೀರಿ? ಸೊ ಅಲ್ಲಿ ಬರೀತಕ್ಕಂಥದ್ದಿತ್ತು, Gandhi Jayanti is celebrated on 2 October every year. Gandhi is known as father of our nation. He tried Satyagraha with the truth against. He is a freedom fighter. So ಅವರು ಟ್ರೂತ್ ಮತ್ತು ನಾನ್ ವೈಲೆನ್ಸ್ಗಳನ್ನು ಏನು ಮಾಡಿದ್ರಪ್ಪ ಅಂತಂದರೆ ಅಪ್ಲಿಕೇಬಲ್ಗಳನ್ನು ಮಾಡಿದ್ರು ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ಕೂಡ ಸೇರಿಸಿ. ನೆಕ್ಸ್ಟ್ ಇರ್ತಕ್ಕಂಥದ್ದು ಏನಿದೆಪ್ಪ ಅಂದರೆ Ambedkar Jayanti, Bhimrao Ramji Ambedkar, 14th April, father of constitution, chairman of constitution drafting committee, first law minister ಅಂತ ಕ್ಲೂಸ್ಗಳನ್ನು ಕೊಟ್ಟಿದ್ದಾರೆ. Bhimrao Ramji Ambedkar born on 14th April. So Ambedkar Jayanti Is celebrated on 14th April every year. He was the chairman of Constitution Drafting Committee, so he is known as father of Constitution ಅಂತಕ್ಕದ್ದನ್ನು ಬರೀರಿ. ನೆಕ್ಸ್ಟ್ ಟೀಚರ್ಸ್ ಡೇ ಬಗ್ಗೆ ಇರ್ತಕ್ಕಂಥ ಕ್ಲೂಸ್ ಇದಾವ. ಟೀಚರ್ಸ್ ಡೇ ಇದೆ 5th September. Sarvepalli Radhakrishnan, great philosopher and teacher, first vice president of India, second president of India, Bharat Ratna. ಅಲ್ಲಿ Teacher Day is celebrated on 5th September. This day Sarvepalli Radhakrishnan born, who is a great teacher and philosopher. He was the first vice president and second president of India. He was honored Bharat Ratna ಅಂತಕ್ಕದನ್ನ sentence ಅನ್ನ ಬರೀರಿ. ಇನ್ನು ಚಿಲ್ಡ್ರನ್ಸ್ ಡೇಗೆ ಸಂಬಂಧಪಟ್ಟಂತಿದೆ. ಸೊ ಚಿಲ್ಡ್ರನ್ಸ್ ಡೇ ಅಂತ ಇದೆ. Pandit Jawaharlal Nehru, 14th November, freedom fighter, first prime minister, fond of children, yes, Bharat Ratna ಅಂತಕ್ಕಂಥದ್ದು ಇದೆ. ಇಲ್ಲಿ ಏನೆಲ್ಲ ನೀವು ಬರೀಬಹುದಾಗಿತ್ತು ಅಂತಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಕ್ಲೂಸ್ ಅನ್ನು ಉಪಯೋಗಿಸಿ, the birthday of Jawaharlal Nehru is celebrated as a Children's Day on a 14th November. He was the freedom fighter and the first prime minister of India. He was a very fond of children and got award Bharat Ratna ಅಂತಕ್ಕದ್ದನ್ನ ಬರಿಬೇಕಿತ್ತು. Last Karnataka Rajyotsava, 1st November, Kannada speaking people, Mysore state, 1973 November 1st, Karnataka hoist flag red and yellow ಅಂತಕ್ಕಂಥದ್ದು ಕ್ಲೂಸ್ ಇದೆ. Kannada Rajyotsava is celebrated on a 14th November by Kannada speaking people. Okay, Karnataka named on 1973 November. So one before it was a Mysuru state of that day people hoist a red and yellow flag ಅಂತಕ್ಕಂಥ ಅಂಶಗಳನ್ನು ಬರ್ಕೊಡ್ರಿ. ಇನ್ನು ಆಕ್ಟಿವಿಟಿ 3.8 ಅಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದ್ರೆ ಒಂದು yes, listen to the speech read played by your teacher, write a brief note about what you hear. ನಿಮ್ಮ ಟೀಚರ್ ಏನಾದರೂ ಒಂದು ಕಂಟೆಂಟನ್ನು ನಿಮಗೆ ಓದ್ತಾರೆ, ನೀವು ಕೇಳಿದ್ದನ್ನು ಬರೀರಿ. ಆಲ್ರೆಡಿ ನಾನು ಇಲ್ಲಿ ಏನು ಮಾಡಿದ್ದೀನಿ ಅಂತಂದರೆ ಒಂದಿಷ್ಟು ಬರೆದಿದ್ದೀನಿ, ಸೊ ಅದನ್ನು ಕೂಡ ನೀವು ಬರೀಬಹುದು. Speaker our teacher of Revana Siddappa. He was our Kannada teacher. He is the speech on freedom movement on a 15th August 2023. He remembered the sacrifice of freedom fighter. They struggled with British and brought a freedom to India. Now we have a duty to utilize it and help the other to live, and students who have to work hard to get their education, then they will achieve the best of our country ಅಂತಕ್ಕದ್ದನ್ನ ನಿಮ್ಮ ಏನು ಟೀಚರ್ಸ್ ಹೇಳ್ತಾರಲ್ಲ ಅದನ್ನು ಕೇಳಿಸ್ಕೊಂಡು ಅದನ್ನೇ ಇಲ್ಲಿ ಬರೀರಿ. ಇನ್ನು ಎಸ್ 3.9 ಅಲ್ಲಿನೂ ಕೂಡ ಇಲ್ಲಿ ಕ್ಲೂಸ್ ಇದಾವೆ, ಅವುಗಳನ್ನ ಸರಿಯಾಗಿ ಆರಿಸಿ ಬರಿಬೇಕಾಗಿತ್ತು. ಫಸ್ಟ್ ಇಲ್ಲಿ 5th of June ಬರಿಬೇಕು, ವಾಟರ್, ಫುಡ್, ಶೆಲ್ಟರ್ ಬರೀರಿ. ಇಲ್ಲಿ ಪೊಲ್ಯೂಷನ್, ಈ ಕಡೆ human, industries, trees, last one awareness ಅಂತಕ್ಕದ್ದನ್ನು. So ಮೇಲೆ ಇರ್ತಕ್ಕಂಥ ಕ್ಲೂಸ್ಗಳನ್ನು ಸರಿಯಾಗಿ ಅರೇಂಜ್ ಮಾಡಿ ನೀವೇನು ಮಾಡಬೇಕಿತ್ತು, ಬರಿಬೇಕಿತ್ತು.
3.10 ಇರ್ತಕ್ಕಂಥದ್ದು ಎಸ್ ಏನಿದೆ, ಒಂದು ಸ್ಪೀಚ್ ಇದೆ. ನೆಕ್ಸ್ಟ್ 3.11ರಲ್ಲಿ write a small speech thanking your mother for what she does for you every day and present it in the class ಅಂತ ಇದೆ. ಎಲ್ಲವನ್ನನ್ನು ಯೂಸ್ ಮಾಡಂತ ಕೇಳಿ ಕೂಡ ನಿಮಗೆ ಹೇಳಿದ್ದಾರೆ. ಸೊ ಸುಮ್ಮನೆ ಅಮ್ಮನ ಬಗ್ಗೆ ಬರಬೇಕಿತ್ತು. ಅಮ್ಮ, my dear, thank you so much for giving me your love, care and everything. You looked after my all needs. Your support me in everything. Thank you ಅಮ್ಮ ಅಂತಕ್ಕಂಥದ್ದು ಕೂಡ ನೀವೇನು ಮಾಡ್ಬೋದಾಗಿತ್ತು, ಬರಿಬೇಕಿತ್ತು. ಸೊ ಇಷ್ಟಿತ್ತು ನೋಡಿ 7ನೇ ತರಗತಿಯ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿ ಎಸ್ ಯೂನಿಟ್ ಥರ್ಡ್ನ ಕೀ ಆನ್ಸರ್ಸ್ಗಳನ್ನು ಕೊಟ್ಟಿದ್ದೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ, ಉಳಿದ ಎಲ್ಲ ವಿಷಯಗಳ ವಿಡಿಯೋಗಳನ್ನು ತಪ್ಪದೇ ನೋಡಿ ಅಂತ ಹೇಳ್ತಾ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಎಸ್, ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಇದೆ, ಟೆಲಿಗ್ರಾಮ್ ಗ್ರೂಪ್ ಇದೆ. ಅವುಗಳ ಲಿಂಕನ್ನು ನಾನು ಏನು ಮಾಡಿದ್ದೀನಿ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ಸುಮಾರಾಗಿರ್ತಕ್ಕಂಥ 6, 7, 8, 9ನೇ ತರಗತಿಯ ಎಲ್ಲ ವಿಷಯಗಳಿಗೂ ಕೂಡ ಇದ್ದಾವೆ. ಸೊ ಅವುಗಳ ಎಸ್ ಯುಟಿಲೈಸ್ಗಳನ್ನು ಮಾಡ್ತಕ್ಕಂಥ ಕೆಲಸ ನಿಮ್ಮಿಂದ ಆಗಬೇಕು ಸ್ನೇಹಿತರೆ ಅಂತ ಇನ್ನೊಮ್ಮೆ ತಮಗೆ ರಿಕ್ವೆಸ್ಟ್ಗಳನ್ನು ಮಾಡ್ತಾ ಸೊ ಸಿಗ್ತೀನಿ ಹೊಸದಾಗಿರ್ತಕ್ಕಂಥ.